ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹುಮ್ನಾಬಾದಲ್ಲಿ ಫಸ್ಟ್.
ಆಗಮಿಸಿದ ಗಣೇಶ.
ಹೈದರಾಬಾದ್ ಗಣೇಶ್, ಹೈದರಾಬಾದ್ ಬ್ಯಾಂಡ್, ಹುಮ್ನಾಬಾದ್ के लोग क्यों करेंगे कॉलोनी वाले?
ಬಾರಿಗೆ ನಮ್ಮ ಹುಮನಾಬಾದ್ ನಗರದಲ್ಲಿ ಹುಮನಾಬಾದ್ ಯುವ ನಮ್ಮ ಯುವ ಹುಡುಗರು ಎಲ್ಲ ನಮ್ಮ ಓಣಿಯ ನಮ್ದೇನು ಶುಭ ಮುಂದೆ ಎಲ್ಲ ಫ್ರೆಂಡ್ಸ್ ಟೀಮು ಮತ್ತೆ ನಮ್ಮ ಎಲ್ಲ ಓಣಿಯ ಹುಡುಗರು ಕೂಡಿ ಇನ್ನು ಮೊಟ್ಟ ಮೊದಲ ಗಣೇಶನ ಏನು ಆಗಮನ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ತಂದ ವಿಷಯ. ಸದಾ ಗಣೇಶರ ಮೇಲೆ ಹಿಂಗೆ ಆಶೀರ್ವಾದ ಇರಲಿ, ಹಿಂಗೆ ಮಕ್ಕಳು ಬೆಳೆಯೋರು ಗಣೇಶನ ಹಿಂಗೆ ವಿಜೃಂಭಣೆ. ಇದು ಗಣೇಶನ ಏನ್ ಕಾರ್ಯಕ್ರಮ ಸುಮಾರು ಐದು ದಿವಸ ನಾವು ಕಾರ್ಯಕ್ರಮ ಹಮ್ಮಿಕೊಂಡು ದಿನನಿತ್ಯ ಸಂಜೆ ಸಾಯಂಕಾಲ ಒಂದೊಂದು ಕಾರ್ಯಕ್ರಮ ಮಕ್ಕಳ ಕಾರ್ಯಕ್ರಮ ಇಟ್ಕೊಂಡು ಹೆಣ್ಮಕ್ಳು ದಾಂಡಿಯಾ ಕಾರ್ಯಕ್ರಮ ಮುಂತಾದ ಕಾರ್ಯಕ್ರಮ ಐದು ದಿವಸ ಮಾಡೋದುಂಟು. ಅದ್ರ ಜೊತೆಗೆ ದಿನ ಸಾಯಂಕಾಲ ಎಲ್ಲರೂ ಪೂಜೆ ಇರಿಸ್ಕೊಂಡು ಅದ್ರ ಜೊತೆ ಅನ್ನದಾಸೋಹ ಪ್ರಸಾದವನ್ನು ಇಟ್ಕೊಂಡಿದೀವಿ.
ಗಣೇಶ ನಮ್ಮ ಸ- ಓಣಿಯ ಮೇಲೆ ಸದಾ ಹಿಂಗೆ ಆಶೀರ್ವಾದ ಇಡ್ಲಿ. ದೇವ್ರ ನಮ್ ಹಿಂಗೆ ಎಲ್ಲರಿಗೂ ಬರ್ಕತ್ ಕೊಡ್ಲಿ. ನಾವು ಇದೇ ಸದಾ ಹಿಂಗೆ ಸೇವಾ ಮಾಡ್ಕೊತಿರ್ತೇವೆ ಗಣೇಶನ ಅಂತ ಹೇಳ್ತಾ, ಎಲ್ಲರಿಗೂ ಸಕಲ ಹುಮ್ನಾಬಾದ್ ಮತಕ್ಷೇತ್ರದ ಎಲ್ಲಾ ಜನರಿಗೆ ಗಣೇಶ ಹಬ್ಬದ ಶುಭಾಶಯ ಹೇಳ್ತಾ, ಜೈ ಗಣೇಶ! ಸಿದ್ಧಿ ವಿನಾಯಕ ಗಣೇಶಕ್ಕೆ, ಸಿದ್ಧಿ ವಿನಾಯಕ ಗಣೇಶನಿಗೆ. ನಮ್ಮ ಗಣೇಶನ ಹೆಸರು ಸಿದ್ಧಿ ವಿನಾಯಕ ಗಣೇಶ. ಯಾವುದೋ ಶಿವ ಪರಿಮಾಣ. ರಾಮಚಂದ್ರ ಎಲ್ಲರೂ ಬನ್ನಿ, ಗಣಪತಿ ನೋಡಿ. ಜೈ ಗಣಪತಿ ಮಹಾರಾಜ್ ಕಿ ಜೈ!
ಇಲ್ಲಿವರೆಗೂ ಕೂಡ ಹುಮ್ನಾಬಾದ್ನಾಗ ಯಾರು ಕೂಡ ಗಣೇಶ ಆಗಮನ ಮಾಡಿ ಮಾಡಿಲ್ಲ. ಇನ್ನು ಮುಂದೆ ಕೂಡ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಈ ಟೈಪ್ ಮಾಡ್ಬೇಕಂತ ವಿಚಾರ ಮಾಡ್ಕೊಂಡಿವಿ. ಎಲ್ಲಾ ಭಕ್ತರು ಕೂಡ, ಹುಮ್ನಾಬಾದ್ ಇರ್ತಕ್ಕಂತ ಎಲ್ಲಾ ಸದ್ಭಕ್ತರು ಗಣೇಶ ಕೂಡ ಬಂದ್ ನಾವು ನಾವು ಕೂಡಿಸ್ತಾ ಇದೀವಿ. ಗಣೇಶು ಹುಮ್ನಾಬಾದ್ ನಲ್ಲಿ ಮಲ್ಶೆಟ್ಟಿ ಹಾಸ್ಪಿಟಲ್ ಹಿಂದ್ಗಡೆ ಮಲ್ಶೆಟ್ಟಿ ಹಾಸ್ಪಿಟಲ್ ಹಿಂದ್ಗಡೆ ಶಿವಪರಿಯ ಕಾಲೋನಿಯಲ್ಲಿ ಗಣಪತಿಯನ್ನ ಕೂಡಿಸ್ತಾ ಇದೀವಿ. ಎಲ್ಲರೂ ಕೂಡ ನಾವು ಫಸ್ಟ್ ಟೈಮ್ ನಾವು ವಿಜೃಂಭಣೆಯನ್ನ ಮಾಡ್ಬೇಕಂತ ಅನ್ಕೊಂಡಿದೀವಿ. ಎಲ್ಲರೂ ಕೂಡ ಬಂದು ಗಣೇಶ ಆಶೀರ್ವಾದ ಪಡ್ಕೋಬೇಕಂತ ಎಲ್ಲಾ ಹುಮ್ನಾಬಾದ್ ಜನತೆಯಲ್ಲಿ.